ಮಧ್ಯಾಹ್ನದ ಬಿಸಿಲಿಗೆ ಕಣ್ಣುಗಳು ಮುಚ್ಚಿ ಒಂದು ಸಣ್ಣ ನಿದ್ರೆ ಬಂದರೆ ಎಷ್ಟು ಆರಾಮ ಅನಿಸುತ್ತದೆ ಅಲ್ಲವೇ? ಅನೇಕ ಜನರಿಗೆ ಮಧ್ಯಾಹ್ನದ ಹೊತ್ತು ಆಯಾಸ ಕಾಡುವುದು ಸಹಜ. ಊಟದ ನಂತರ ಮಂಪರು ಎಂದು ಕೆಲವರು ಇದನ್ನು ಕರೆದರೂ, ವಾಸ್ತವವಾಗಿ ಇದು ದೇಹದ ಸ್ವಾಭಾವಿಕವಾದ ಎಚ್ಚರ ಮತ್ತು ಆಯಾಸದ ಚಕ್ರ ಎಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ಹಲವಾರು ಅಧ್ಯಯನಗಳ ಪ್ರಕಾರ ಮಧ್ಯಾಹ್ನದ ಒಂದು ಚಿಕ್ಕ ನಿದ್ರೆ ಕೇವಲ ನಿಮ್ಮ ಎಚ್ಚರಿಕೆಯನ್ನು ಹೆಚ್ಚಿಸುವುದಲ್ಲದೆ ನಿಮ್ಮ ಅರಿವಿನ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತದೆ. ಆದರೆ ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶವೆಂದರೆ ಈ ನಿದ್ರೆಯ ಅವಧಿ. ಹೌದು, ನೀವು ಎಷ್ಟು ಹೊತ್ತು ಮಲಗುತ್ತೀರಿ ಎಂಬುದು ಅದರ ಪ್ರಯೋಜನ ಮತ್ತು ದುಷ್ಪರಿಣಾಮಗಳನ್ನು ನಿರ್ಧರಿಸುತ್ತದೆ. ನೀವು ಮಧ್ಯಾಹ್ನ ಕೇವಲ ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಲಗಿದರೆ ಅದು ನಿಮ್ಮ ಶಕ್ತಿ ಮತ್ತು ಗಮನವನ್ನು ಹೆಚ್ಚಿಸುತ್ತದೆ. ಆದರೆ ಒಂದು ವೇಳೆ ಈ ನಿದ್ರೆ ಅವಧಿ ಮೂವತ್ತು ನಿಮಿಷಗಳನ್ನು ಮೀರಿದರೆ ಅದು ನಿದ್ರೆಯ ಜಡತ್ವಕ್ಕೆ ಕಾರಣವಾಗಬಹುದು. ಅಂದರೆ ಗಾಢ ನಿದ್ರೆಯಿಂದ ಎದ್ದ ನಂತರ ನಿಮಗೆ ಭಾರೀ ಮಂಪರು ಅನಿಸಬಹುದು. ಇದರಿಂದ ನೀವು ಮೊದಲಿಗಿಂತಲೂ ಹೆಚ್ಚು ಆಯಾಸಗೊಂಡಂತೆ ಮತ್ತು ಗೊಂದಲಕ್ಕೊಳಗಾದಂತೆ ಭಾಸವಾಗಬಹುದು.